ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ. ಏನು ಹೇಳಕ್ಕೆ ಬಂದಿದ್ದೀನಪ್ಪ ಅಂದರೆ, ಇವತ್ತು ಡಿಕೆ ಶಿವಕುಮಾರ್ ದಿಲ್ಲಿಗೆ ದೌಡಾಯಿಸಿದ್ರು. ಕಾರಣ ಏನು ಅಂತ ಗೊತ್ತಿಲ್ಲ. ಅವರಿಗೆ ದಿಲ್ಲಿಯಿಂದ ಆಹ್ವಾನ ಬಂತೋ ಬರಲಿಲ್ವೋ ಗೊತ್ತಿಲ್ಲ. ಆದರೆ ದಿಲ್ಲಿಗೆ ಮಾತ್ರ ಹೊರಟು ಹೋದರು. ಪತ್ರಕರ್ತರು ಕೇಳಿದ್ದಕ್ಕೆ "ನೋ, ನೋ, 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 no, ನಾನು ದಿಲ್ಲಿಗೆ ಹೋಗಲ್ಲ, ಹೋಗಲ್ಲ" ಅಂತ ಇದ್ರು. ಇದ್ದಕ್ಕಿದ್ದಂಗೆ ದಿಢೀರಂತ ಹೊರಟು ಹೋದರು. ಇನ್ನೊಂದು ವಿಷಯ ಏನು ಗೊತ್ತಾ? ಹೈಕಮಾಂಡು ಹೇಳಿದ್ರೆ ಸಿದ್ದರಾಮಯ್ಯ ನಾನೇ ಇನ್ನು 5 ವರ್ಷ ಮುಖ್ಯಮಂತ್ರಿ ಅಂತ ಹೇಳ್ಬಿಟ್ಟಿದ್ದಾರೆ ಇವತ್ತು. ಅದರಲ್ಲಿ ಇನ್ನೊಂದು ಕೂಗು ಏನಂತ, ಮುನಿಯಪ್ಪ ಮತ್ತು ದಲಿತರ ಕೂಗು ಶುರು ಆಗ್ಬಿಟ್ಟಿದೆ, ದಲಿತರ ಮುಖ್ಯಮಂತ್ರಿ ಮಾಡಿ ಅಂತ, ಮುನಿಯಪ್ಪ ಮುಖ್ಯಮಂತ್ರಿ ಅಂತೆ. ಮತ್ತು ಪರಮೇಶ್ವರು ಆಗಲಿ ಬಿಡಿ ಅಂತಂದರು. ರಾಜಣ್ಣ ಯಾಕೆ ದಲಿತರು ಆಗಬೇಡ್ದ ಅಂತಂದರು. ಏನ್ರಿ ಇದು, ಏನೇನೋ ನಡೀತಾ ಇದೆ ಈಗ. ಮುಖ್ಯಮಂತ್ರಿ ಮಗ ಹೇಳಿದ್ದು, ನಮ್ಮಪ್ಪ ಸಂಧ್ಯಾಕಾಲದಲ್ಲಿದ್ದಾರೆ, ಅವರೇನಾದ್ರು ರೀಸೈನ್ ಮಾಡಿದ್ರೆ ಮುಂದಿನ ಮುಖ್ಯಮಂತ್ರಿ ಸತೀಶ್ ಜಾರಕಿಹೊಳಿ ಅಂತ ಹೇಳಿದ್ರು. ಈಗ ನೋಡಿದ್ರೆ ಇದು ಉಲ್ಟಾ ಆಗ್ತಾ ಇದೆ. ಯಾರು ಮುಖ್ಯಮಂತ್ರಿ ಅಂತ ಗೊತ್ತಿಲ್ಲ. ಈ ಮುಖ್ಯಮಂತ್ರಿ ಮುಖ್ಯಮಂತ್ರಿ ಅಂದ್ಕೊಂಡು ಹೇಳ್ಕೊಂಡೇ 5 ತಿಂಗಳ ಕಾಲ ಕಳೆದ್ಬಿಟ್ರು. ಅದರಲ್ಲಿ ಯಾವುದೋ SITದು ಜನಗಣತಿ ಇದು ಹಾಳು ಮೂಳು ಕಸ ಕಡ್ಡಿ ಅಂದ್ಕೊಂಡು ಹೇಳ್ಕೊಂಡು 5 ತಿಂಗಳು ತುಂಬಿಸ್ಬಿಟ್ರು. ಆದರೆ ಬೆಂಗಳೂರು ರಸ್ತೆ ಇಲ್ಲ, ಕರ್ನಾಟಕದಲ್ಲಿರೋ ರಸ್ತೆಗಳು ಹಳ್ಳ ಮಾತ್ರ ಮುಚ್ಚಲಿಲ್ಲ. ಎಂಥ ಮುಖ್ಯಮಂತ್ರಿ ನೋಡಿ ಇವರು. ಅದ್ರ ಬಗ್ಗೆ ಅವ್ರಿಗೆ ಯೋಚನೆಯೇ ಇಲ್ಲ. ಯಾಕೆ ಯೋಚನೆ ಇಲ್ಲ ಹಂಗಂದರೆ, ಬಜೆಟ್ ಇಲ್ಲ ಅವ್ರ ಹತ್ರ, ಜೋಬಲ್ಲಿ ದುಡ್ಡಿಲ್ಲ. ಜೋಬಲ್ಲಿ ದುಡ್ಡಿದ್ರೆ ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಹೇಳೋರು. ಅದಕ್ಕೆ ಹಿಂಗೆ ಜೊತೆಗೆ ರಾಹುಲ್ ಗಾಂಧಿಗೆ ಕಪ್ಪ ಕಾಣಿಕೆ ಕೊಡಬೇಕು, ಅವ್ರನ್ನ ಭೇಟಿ ಆಗಬೇಕು, ಅವ್ರ ಡೇಟ್ ತಗೋಬೇಕು, ಆಗ್ತಾಯಿಲ್ಲ. ಹಿಂಗೆ ದಿನ ತುಂಬ್ತಾ ಇದೆ, ದಿನ ದೂಡ್ಕೊಂಡು ಹೋಗ್ತಾ ಇದ್ದಾರೆ. ಡಿಕೆ ಶಿವಕುಮಾರ್ಗೆ ಮಾತ್ರ ಅಧಿಕಾರ ಕೊಡೋಕ್ಕೆ ಇಷ್ಟ ಇಲ್ಲ ಪಾಪ. ಹಿಂದೆ ಒಂದು ಸತಿ ಆಗಿತ್ತು, ಯಾರಿಗೆ? ಬಂಗಾರಪ್ಪನಿಗೆ. ಏನಾಗಿತ್ತು ಬಂಗಾರಪ್ಪನಿಗೆ? ಇದೇ ರೀತಿ ದಿಲ್ಲಿಗೆ ಹೋಗಿ ಬಂದು ಬರಿಗೈಯಲ್ಲಿ ಬಂದಂಥ ಬಂಗಾರಪ್ಪ. ಆವಾಗ ಸೋನಿಯಾ ಮೇಡಮ್ ಡೇಟ್ ಕೊಡಲಿಲ್ಲ, ಟೈಮ್ ಕೊಡಲಿಲ್ಲ, ಮಾತಾಡೋಕ್ಕೆ ಅಸಹನೆಯಿಂದ ವರ್ತನೆ ಮಾಡಿದ್ರು. ಅವರು ಅಲ್ಲಿಂದ ಬಂದು BJP ಸೇರಿಕೊಂಡ್ರು. ಈಗ ಮುಂದಿನ ದಾರಿನೂ ಹಂಗೆ ಆಗೋದು. ಡಿಕೆ ಶಿವಕುಮಾರ್ಗೂ ಅದೇ ಗೋಳಾಗೋದು. ಅವ್ರು ಯಾವಾಗ ಟೈಮ್ ಕೊಡಲ್ದೋ ಆವಾಗ ಹಳೆಯವನೇ ನೀನೇ ಪಾದವೇ ಗತಿ ಅಂತ BJP ಕಾಲಿಡಿಬೇಕಾಗತ್ತೆ. BJPನೀಗ ಟೀಕಿಸಿದಂಥ ಡಿಕೆ ಶಿವಕುಮಾರು ಈಗ ಯಾವ ರೀತಿ ಬಂದು ಅವ್ರ ಜೊತೆ ಕೆಲಸ ಮಾಡೋಕ್ಕಾಗತ್ತೆ ಅಂತ ಗೊತ್ತಿಲ್ಲ. ಕಾದು ನೋಡೋಣ.
ಪ್ರತಿನಿತ್ಯ ಒಂದಲ್ಲ ಒಂದು ರೀತಿ ಸಮಸ್ಯೆ ಕಾಂಗ್ರೆಸ್ ಪಕ್ಷದೊಳಗಡೆ. ಆದರೆ ಯಾರೂ ತಲೆ ಕೆಡಿಸ್ಕೊಂಡಿಲ್ಲ. ಮುಖ್ಯಮಂತ್ರಿ ಆಗೋಗ್ಬಿಟ್ಟವ್ರೆ, ದಿನ ತುಂಬಿಸ್ತವ್ರೆ. ಅವ್ರಿಗೆಲ್ಲ ಕಣ್ಣಿರೋದು ಒಂದೇ ಒಂದು, ದೇವರಾಜ ಅರಸು ರೆಕಾರ್ಡ್ ಮುರಿಬೇಕು ಅಂತ. ಅದು ಬಿಟ್ಟರೆ ಬೇರೇನೂ ಇಲ್ಲ. ರಾಜ್ಯಕ್ಕೆ ಕೆಲಸ ಆದರೆ ಎಷ್ಟು ಬಿಟ್ಟರೆ ಎಷ್ಟು ಗೊತ್ತಿಲ್ಲ. ಯಾರಿಗೆ ಸಂಬಳ ಸಿಕ್ಕುತ್ತೋ ಬಿಡುತ್ತೋ ಗೊತ್ತಿಲ್ಲ. ಇವ್ರಿಗೆ ಸಂಬಳ ಸಿಕ್ಕಿದ್ರೆ ಸಾಕು. ಯಾರಿಗೆ? ಮುಖ್ಯಮಂತ್ರಿಗೆ ಸಂಬಳ ಸಿಕ್ಬಿಟ್ರೆ ಸಾಕು, TA DA ಕೊಟ್ಟರೆ ಸಾಕು. ಅದಕ್ಕೆ ಎಲ್ಲೆಲ್ಲ ಒಂದೊಂದು ಪ್ರವಾಸ ಮಾಡ್ಕೊಂಡು TA DA ವಸೂಲಿಗೆ ಏನು ಬೇಕೋ ಅದನ್ನೆಲ್ಲ ಮಾಡ್ಕೋತಾ ಇದ್ದಾರೆ. ಇದು ನಮ್ಮ ಸಮಾಜದ ಸಂಗತಿ. ಏನ್ರಿ ಮಾಡೋಣ, ನಾವೇನು ಮಾತಾಡೋಣ ಹೇಳಿ? ಯಾವ ರೀತಿ ಇರಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಸಾರ್ವಜನಿಕರ ಜೀವನಕ್ಕೆ ಏನಾದರೂ ಒಂದು ಅನುಕೂಲ ಆಗೋಂಥ ಕೆಲಸ ಯಾವ್ದಾದ್ರು ಇದೆಯಾ? ಆ ಕಡೆ ಪರಮೇಶ್ವರ್ ಮುಖ್ಯಮಂತ್ರಿ ಆಗಬೇಕು ಅಂತವ್ರೆ, ಈ ಕಡೆ ಮುನಿಯಪ್ಪ ಮುಖ್ಯಮಂತ್ರಿ, ಆ ಕಡೆಗೆ ಹೋದರೆ ಬೆಳಗಾಂ ಕಡೆಗೆ ಹೋದರೆ ಸತೀಶ್ ಜಾರಕಿಹೊಳಿ ಮುಖ್ಯಮಂತ್ರಿ, ಮೈಸೂರಿಗೆ ಬಂದರೆ ಮಹಾದೇವಪ್ಪ ಮುಖ್ಯಮಂತ್ರಿ. ಎಷ್ಟು ಜನ ಮುಖ್ಯಮಂತ್ರಿ, ಎಷ್ಟು ಇರೋದು ಒಂದೇ ಸೀಟು, ಮತ್ತು ಚೇರು ಖಾಲಿ ಇಲ್ಲ ಮುಖ್ಯಮಂತ್ರಿ ಸ್ಥಾನ. ಆದರೆ ಮಾತ್ರ ಕತೆ ಹೇಳ್ತಾವ್ರೆ. ಅವ್ನು ಬಿಡಲ್ಲ ಅವರು. ಅವ್ರು ಬಿಟ್ಟಾಗ ತಾನೇ ಯಾರು ಸಿದ್ದರಾಮಯ್ಯ ಕೆಳಗೆ ಇಳಿದ್ರೆ ತಾನೇ ನಿಮಗೆಲ್ಲ ಚೇರು. ದಯವಿಟ್ಟು ಯೋಚನೆ ಮಾಡಿ. ನೀವೆಲ್ಲ ಇದು ಕತೆ ಹೇಳ್ಕೊಂಡು ದಿನ ತುಂಬಿಸ್ಬೇಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಓಂ ನಮೋ ನಾರಾಯಣ. ಯಾಕೋ ಮಾತಾಡೋಕ್ಕೆ ಇಷ್ಟ ಇಲ್ಲ, ಹಂಗಾಗಿ ನಾನು ಕಟ್ ಮಾಡ್ತಾಯಿದ್ದೀನಿ. ಓಂ ನಮೋ ನಾರಾಯಣ.